ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವ ಜೋರಾಗಿದ್ದು, ಎಲ್ಲೆಲ್ಲೂ ಕನ್ನಡ ನುಡಿ ಮೊಳಗುತ್ತಿದ್ದು, ರಾಜ್ಯೋತ್ಸವ ನಿಮಿತ್ತವಾಗಿ ಈ ಕೆಎಸ್ಆರ್ಟಿಸಿ ಬಸ್ಗೆ ವಿಶೇಷವಾಗಿ ಈ ದಿನ ಹೂವಿನಿಂದ ಅಲಂಕರಿಸಿ ಕನ್ನಡದ ಬಾವುಟದ ಜೊತೆಗೆ ಅತ್ಯಂತ ವಿಜೃಂಭಣೆಯಿಂದ ಬಸ್ಸಿಗೆ ಪೂಜೆ ಸಲ್ಲಿಸಲಾಯಿತು. ಹೌದು, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಿಂದ ಕುಂದಗೋಳ ಮಾರ್ಗವಾಗಿ ಹುಬ್ಬಳ್ಳಿಗೆ ದಿನನಿತ್ಯ ತಪ್ಪದೆ ಸಂಚರಿಸುವ ಕರ್ನಾಟಕ ವಾಯುವ್ಯ ಸಾರಿಗೆ ಸಂಸ್ಥೆಯ ಬಸ್ ಸಾರ್ವಜನಿಕರಿಗೆ ಅನುಕೂಲ ಆಗಿರುವ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಬಸ್ಸಿಗೆ ಪೂಜೆ ಸಲ್ಲಿಸಿ ಎಂದಿನಂತೆ ಸಾರ್ವಜನಿಕ ಸಂಚಾರಕ್ಕೆ ಸಹಕಾರಿಯಾಗಿ ಕನ್ನಡ ನಾಡು ನುಡಿಯ ಜೊತೆಗೆ ಕನ್ನಡ ಉಳಿಸಿ ಬೆಳೆಸುವ ಕಾಯಕವನ್ನ ಕೈಗೆತ್ತಿಕೊಳ್ಳಲಾಯಿತು.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅನ್ನಿ ಚನ್ನದ ಗುಡಿ. ನಾವಾಡು.
ಈ ವೇಳೆ ಬಸ್ಗೆ ಪೂಜೆ ಸಲ್ಲಿಸಿದ ಬಳಿಕ ರೈತ ಭರತರತ್ನ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ ಯೋಗಪ್ಪನವರ ಮಾತನಾಡಿ, ಇದರಂತೆ ಇನ್ನು ಮುಂದೆ ಎಲ್ಲ ಬಸ್ಸು ದಿನನಿತ್ಯ ಅಡೆತಡೆ ಆಗದಂತೆ ತಪ್ಪದೇ ಗ್ರಾಮಕ್ಕೆ ಸಂಚರಿಸುವ ಮೂಲಕ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಪಟ್ಟಣಕ್ಕೆ ಸಂಚರಿಸಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಇವತ್ತು ನಮ್ಮ ಸಾರಿಗೆ ಸಂಸ್ಥೆಯ ಹುಬ್ಳಿ ಡಿವಿಷನ್ ಬಸ್, ಇವತ್ತು ಆ ಬಸ್ಸಿಗೆ ನಾವು ಮೊದಲಿನಂತೆ ಶೃಂಗಾರ ಮಾಡೇವಿ. ಆ ಶೃಂಗಾರ ನಮ್ಮನ್ನು ಕರ್ಕೊಂಡಾದ ಇಷ್ಟು ದಿನ ಅಡ್ಡಾಡೈತಿ. ಅದು ಇವತ್ತು ನಮ್ಮಂಗೆ ಶೃಂಗಾರವಾಗಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಗುಡೇನಕಟ್ಟಿ ಸಮಸ್ತ ನಾಗರಿಕರೆಲ್ಲರೂ ಸೇರಿ ಹಾಗೂ ಬಸ್ಸಿನ ನಿರ್ವಾಹಕರು ಹಾಗೂ ಚಾಲಕರು ಹಾಗೂ ನಾವು ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ಅದನ್ನು ಬಸ್ಸನ್ನು ನಮ್ಮೂರಿಗೆ ಒಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸಿದಂಥ ಬಸ್ಸಿಗೆ ನಾವು ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ಇವತ್ತು ನಮ್ಮ ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮದಾಗ ನಾವು ಅದನ್ನು ಶೃಂಗಾರ ಮಾಡಿ ಅದಕ್ಕೆ ಬೆಳಿಗ್ಗೆ ಹೂವಿನ ಅಲಂಕಾರ ಮತ್ತು ಹಣ್ಣು ಎಲ್ಲ.
ಈ ಸಂದರ್ಭದಲ್ಲಿ ಮಹಾವೀರ ನಾಗರಹಳ್ಳಿ, ಬಸು ಪೂಜಾರ, ಕಾಟಪ್ಪ ಕುಸುಗಲ್, ಕಾರ್ತಿಕ್ ಯೋಗಪ್ಪನವರ, ಮಂಜುನಾಥ ಸಿದ್ದಣ್ಣವರ, ಭರತೇಶ ಯೋಗಪ್ಪನವರ, ಬಸಪ್ಪ ಕಂಬಳಿ, ಗೋವಿಂದಪ್ಪ ಪೂಜಾರ, ಮೈಲಾರಪ್ಪ ಮಂಟೂರ, ಬಸ್ ಕಂಡಕ್ಟರ್ ಹಾಗೂ ಚಾಲಕರು ಸೇರಿದಂತೆ ಊರಿನ ಗಣ್ಯರು, ಯುವಕರು ಬಸ್ಸಿನ ಪೂಜೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Andappa Kolur, 9 Live News, Dharwad.